ಭವನವನ್ನು ನಮ್ಮ ರಾಣಿ ಚೆನ್ನಮ್ಮ ಪಾರ್ಟಿ ಮೂಲಕ ನಿರ್ಮಾಣ ಮಾಡಲು ಮಾನ್ಯ ಸಚಿವರಾದಂಥ ಶಿವರಾಜ ತಂಗಡಗಿ, ಹಿಂದುಳಿದ ವರ್ಗ ಸಚಿವರು ಹಾಗೂ ಸನ್ಮಾನಿತ ಗೌರವಯುತ ರಾಜ್ಯಪಾಲರು ಇವರು ಇಬ್ಬರ ಜೊತೆಗೆ ಕೊಟ್ಟಿದ್ದೀವಿ. ಈ ಯಾಕಪ್ಪ ಅಂದರೆ 6 ಸಮುದಾಯ ಭವನ ಅಲ್ಲಿ ಇರ್ತಕ್ಕಂಥ ಬರ್ತಕ್ಕಂಥ ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ಕರ್ನಾಟಕ, ಗೋವಾ ಎಲ್ಲೆಲ್ಲೋ ಬರ್ತಾ ಇದ್ದಾರೆ ಭಕ್ತಾದಿಗಳು. ಆ ಯಲ್ಲಮ್ಮ ಸನ್ನಿಧಿಯಲ್ಲಿ ಭವನಗಳಿಲ್ಲ, ಅಲ್ಲಿರ್ತಕ್ಕಂಥ ವ್ಯವಸ್ಥೆನೂ ಇಲ್ಲ. ಹಾಗಾಗಿ ಅದನ್ನು ನಾವೆಲ್ಲ ಪರಿಶೀಲನೆ ಮಾಡಿ ನಮ್ಮ ರಾಣಿ ಚೆನ್ನಮ್ಮ ಪಾರ್ಟಿಯ ಸಂಸ್ಥಾಪಕರ ಅಧ್ಯಕ್ಷರ ಆದೇಶ ಮೇರೆಗಾಗಿ ನಮ್ಮ ಪಾರ್ಟಿ ಎಲ್ಲ ಸರ್ವ ಪದಾಧಿಕಾರಿಗಳು, ಪಕ್ಷದ ಕಾರ್ಯಕರ್ತರು, ನಮ್ಮ ಯಾದಗಿರಿ ಜಿಲ್ಲಾ ಅಧ್ಯಕ್ಷರ ಮರಿಯಪ್ಪ ಅವರ ನೇತೃತ್ವದ ಎಲ್ಲ ಒಂದು ಸರ್ವ ಪಕ್ಷದ ನಮ್ಮ ಪಕ್ಷದ ಕಮಿಟಿಯವರ ವತಿಯಿಂದ ನಾವು ಯಲ್ಲಮ್ಮ ದೇವಸ್ಥಾನಕ್ಕೆ GPS ಮಾಡಿ 6 ಸಮುದಾಯ ಭವನ ನಿರ್ಮಾಣ ಮಾಡಿ ಅಂತ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಮನವಿ ಕೊಟ್ಟಿದ್ದೀವಿ. ಮತ್ತು ಕಂದಾಯ ಮಾನ್ಯ ತಹಸೀಲ್ದಾರ್ ಸಾಹೇಬರು, ತಾಲೂಕಾ ತಹಸೀಲ್ದಾರ್ ಅವರಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಎಲ್ಲ ಪ್ರೊಸೆಸ್ ಆಗಿ ಮಾನ್ಯ ಹಿಂದುಳಿದ ವರ್ಗದ ಆಯುಕ್ತರು ಬೆಂಗಳೂರು ಅವರಿಗೆ ಕಚೇರಿ ಮೂಲಕ ಇವತ್ತು ಸಮಾಜ ಕಲ್ಯಾಣ ಆಯುಕ್ತರಿಗೆ ಬಂದಿದೆ. ಅವರು ಕೆಲವೊಂದು ದಾಖಲಾತಿಯನ್ನು ಕೊಡಿ, ನಿರ್ಮಾಣ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತಂದು ಈ ಒಂದು ಲಿಸ್ಟನ್ನು ಕೊಟ್ಟಿದ್ದಾರೆ. ಈ ಉಚ್ಚ ದಾಖಲಾತಿಯನ್ನು ತಂದುಕೊಟ್ರೆ ನಿರ್ಮಾಣ ಮಾಡಲಿಕ್ಕೆ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ, ತಾಯಿ ಕೃಪೆಯಲ್ಲಿ ನಾವು ಪಾತ್ರ ಅಂತ ಕೂಡ ಹೇಳಿದ್ದಾರೆ. ಈಗ ನಮ್ಮ ಜಿಲ್ಲಾಧಿಕಾರಿಗಳು ಅಧ್ಯಕ್ಷತೆ ಅವರೇ ಇದ್ದಾರೆ. ಈಗ ಯಲ್ಲಮ್ಮ ದೇವಸ್ಥಾನಕ್ಕೆ ಅಧ್ಯಕ್ಷರು ಅವರೇ ಇದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಮಾಡಿಕೊಡು ಅಂತ ಹೇಳಿದ್ದೀವಿ. ಇವತ್ತು ಅವ್ರ ಹತ್ರ ಚರ್ಚೆ ಮಾಡಿ, ಮೀಟಿಂಗ್ ಮಾಡಿ ಅವ್ರಿಗೊಂದು ಕಾಪಿನೂ ಕೊಟ್ಟಿದ್ದೀವಿ. ಇಲ್ಲ ಮಾಡೋಣ, ಇದು ನಮ್ಮ ವ್ಯಾಪ್ತಿ ಬರ್ತೇನೆ, ನಾವು ಮಾಡಿಕೊಡ್ತೀವಿ ಅಂತ ಅವರು ಹೇಳಿದ್ದಾರೆ, ಒಪ್ಕೊಂಡಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿ ಒಪ್ಕೊಂಡಿದ್ದಾರೆ. ಅತಿ ಶೀಘ್ರದಲ್ಲಿ ನಮ್ಮ ಜಿಲ್ಲಾಧಿಕಾರಿ ತಾವು ಬಂದು ಅಲ್ಲಿ ಅತಿ ಶೀಘ್ರದಲ್ಲಿ ಎಲ್ಲಿ ಖಾಲಿ ಜಾಗ ಇದೆ ಅಲ್ಲಿ ಶಿಫಾರಸು, ಅಲ್ಲಿ ಖಾಲಿ ಜಾಗ ಎಲ್ಲಿದೆ GPS ಮಾಡಿ ಶೀಘ್ರದಲ್ಲಿ ಆ ಒಂದು ತಾಯಿಯ ಸನ್ನಿಧಾನಕ್ಕೆ ಬಂದು ಆ ಭವನಗಳ ನಿರ್ಮಾಣ ಮಾಡಲಿಕ್ಕೆ ಚಾಲನೆ ಕೊಡ್ಬೇಕಂತೇಳಿ ನಮ್ಮ ಜಿಲ್ಲಾಧಿಕಾರಿ ಮೂಲಕ ಜಿಲ್ಲಾಧಿಕಾರಿಗೆ ಒಂದು ಮನವಿ ಮಾಡ್ಕೊತೀನಿ. ನಮ್ಮ ಪಾರ್ಟಿಯ ಮೂಲಕ ಮತ್ತು ಭಕ್ತಾದಿ ಮೂಲಕ ಆ ತಾಯಿಯ ಕೃಪೆ ಅವ್ರ ಮೇಲೆ ಇರಲಿ, ಆ ತಾಯಿಯ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಈ ಒಂದು ಚಾಲನೆ ಅತಿ ಶೀಘ್ರದಲ್ಲಿ ಕೊಡಿ ಅಂತ ನಾವು ಹೇಳ್ತಾ ಇದ್ವಿ. ಆಯ್ತು ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದು ಬಂದು ಮಾಡೋಣ, ಎಲ್ಲ ಸೇರಿ ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಇವತ್ತು ಒಂದು ಪತ್ರಿಕೆ ಮೂಲಕ, ಒಂದು ಮಾಧ್ಯಮ ಮೂಲಕ ತಿಳಿಸೋದೇನೆಂದ್ರೆ, ಅತಿ ಬೇಗದಲ್ಲಿ ಶೀಘ್ರದಲ್ಲಿ 6 ಸಮುದಾಯ ಭವನ ಆದರೆ ಎಲ್ಲರಿಗೂ ಭಕ್ತಾದಿಗಳು ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಮ್ಮ ಪಾರ್ಟಿಯ ಮೂಲಕ ಹಲವಾರು ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಇದೇ ಥರ ಆಗಲಿ, ಆ ತಾಯಿ ಆಶೀರ್ವಾದ ನಮ್ಮೆಲ್ಲರಿಗೂ ಇರಲಿ ಅಂತ ಹೇಳ್ತಾ ಇವತ್ತು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಮತ್ತು ಇನ್ನೊಂದು ಸಿದ್ಧ ಮನೆಯನ್ನು ಕೊಟ್ಟಿದ್ದೀವಿ ಆ ಜಿಲ್ಲಾಧಿಕಾರಿಗಳಿಗೆ, ಅದನ್ನೇ ಪ್ರೊಸೆಸ್ ಮಾಡಿ ಆ ಬಡ ಬಡ ಮಹಿಳೆಗೆ ಮನೆಯನ್ನು ಕಟ್ಟಿಕೊಳ್ಳಿ ಅಂತ ಹೇಳ್ತಾ ಆ ತಾಯಿ ಅನುಗ್ರಹ ಅವ್ರ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಕಿತ್ತೂರಾಣಿ ಚೆನ್ನಮ್ಮ, ಜೈ ವಾಗಲೆ. ನಾನು ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು, ಮೂಲತಃ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ಮಾಲಗಿತ್ತಿ ಗ್ರಾಮ, ಕೊಪ್ಪಳ ಬೆಂಗಳೂರು ಉತ್ತರ ಮಾಜಿ MP ಅಭ್ಯರ್ಥಿ, ಮೂಲತಃ ಬೆಂಗಳೂರಲ್ಲಿ ವಾಸವಾಗಿದ್ದೇನೆ. ಬೆಂಗಳೂರಲ್ಲಿ ಸೀನಿಯರ್ ಸೆಕೆಂಡ್ ಪ್ಲೇಸು. ಹಾಗಾಗಿ ಇಂಥ ಹಲವಾರು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಈ ಒಂದು ವರ್ಷ ಅಂತ ನಾವು ಸತತ ಈ ತಾಯಿ ಬೆನ್ನತ್ತಿ ಸಮುದಾಯ ಭವನಕ್ಕೆ ಈಗ ಅದು ಪ್ರೋಸೆಸ್ ಆಗಿದೆ. ಅತಿ ಶೀಘ್ರದಲ್ಲಿ ಚಾಲನೆ ಕೊಡ್ತೀವಿ ಆ ಸಮುದಾಯ ಭವನಕ್ಕೆ. ನೀವೆಲ್ಲರೂ ಪ್ರೆಸ್ನವರು ಮತ್ತು ಆ ಜಿಲ್ಲಾಧಿಕಾರಿ ಬಂದಾಗ ನೀವೆಲ್ಲರೂ ಬಂದು ಸಪೋರ್ಟ್ ಮಾಡಿ, ಸ್ಫೂರ್ತಿ ಮಾಡಿ, ತಾಯಿ ಕೃಪೆಗೆ ಎಲ್ಲರೂ ಪ್ರಾರ್ಥನೆ ಅಂತ ಹೇಳ್ತಾ ನಾನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.